ಆಗ್ತಾರೆ ಅನ್ನೋದು ಒಂದು ಪಾಸಿಟಿವ್ ಒಂದು ಇದು ಇರ್ತೈತಲ್ರಿ, ಥಿಂಕ್ ಮಾಡ್ತೀನಿ. ವ್ಲಾಗ್ಸ್ ಎಲ್ಲ ಬರ್ತಾವೆ ನೋಡಿರಿ. ಇನ್ನು ಆ ಥರ ದಿನಗಳು ಯಾವುದು ಲೈಫಲ್ಲಿ ಬರಬಾರ್ದಪ್ಪ ಅಂತ ಅಂದ್ಕೊಂಡು 20 ದಿನ ಆದಮೇಲೆ ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಹಿಂದೆ ಯಾಕೆ ಅಷ್ಟೆಲ್ಲ ಗ್ಯಾಪ್ ತೊಗೊಂಡೆ ಅಂತಂದೇಳಿ, ಯಾಕೆ ಗ್ಯಾಪ್ ತೊಗೊಂಡೆ ಮತ್ತು ಏನೆಲ್ಲ ನಡಿ ಆಗುವಲ್ರಿ ನಂಗೆ ಮಾತಾಡೋಕ್ಕೂ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಖರೆ ಹೇಳ್ಬೇಕಂದ್ರೆ ನಂಗೆ ಈ ವಿಡಿಯೋ ಯಾವ ರೀತಿ ಶುರು ಮಾಡಬೇಕು ಅಂತಲೇ ಗೊತ್ತಾಗವಲ್ದು ನೋಡಿರಿ. ಇಷ್ಟು ದೊಡ್ಡ ಗ್ಯಾಪ್ ನಾನು ಯಾವತ್ತೂ ತೊಗೊಂಡಿದ್ದಿಲ್ಲ. ಖರೆ ಹೇಳ್ಬೇಕಂದ್ರೆ ನಾನು ಯೂಟ್ಯೂಬ್ ಮಾಡಕತ್ತಿಂದ ಅಂದ್ರೆ ಸುಮಾರು ಒಂದು 2.75, 3 ತಿಂಗಳನ ಆತದ ನೋಡಿರಿ. ನಾನು ಯಾವುದೂ ವಿಡಿಯೋ ಶೂಟು ಮಾಡೋಕ್ಕಾಗಿಲ್ಲ. ಫಸ್ಟೇ ನಾನು ಸುಮಾರು 1.5 ತಿಂಗಳಿಂದ ಒಂದು ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಒಂದೆರಡು ಎರಡು ವ್ಲಾಗೇನ ಅಷ್ಟೇ ಹಾಕಿದ್ದೆ. ಅದಾದಮೇಲೆ ಎಲ್ಲ ಏನು ಶೂಟ್ ಮಾಡಿ ಇಟ್ಕೊಂಡಿದ್ನಲ್ಲ ವಿಡಿಯೋ ಯಾವ್ಯಾವ ಯಾವಾಗ, ಸೊ ಎಲ್ಲನೂ ಡಿಲೀಟ್ ಮಾಡಿ, ಭಾಳ ದಿನ ಗ್ಯಾಪ್ ಆತಲ್ಲ. ಸೊ ಹೀಗಾಗಿ ನಾನು ಯಾವುದನ್ನು ಶೇರ್ ಮಾಡ್ಕೊಳಕ್ಕನ ಆಗಲಿಲ್ಲ, ಶೇರ್ ಮಾಡ್ಕೊಳ್ಳೋಂಥ ಮನಸ್ಸೂ ಇರಲಿಲ್ಲ, ಆ ರೀತಿ ಆಗ್ಬಿಡ್ತು. ಸೊ 1.5 ತಿಂಗಳೇನು ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ನಲ್ಲ ರೀ, ಅದ್ರೊಳಗೆ ಆ ಒಂದು ತಿಂಗಳು ಯಾಕೆ ಗ್ಯಾಪ್ ತೊಗೊಂಡಿದ್ದೆ ಅನ್ನೋದನ್ನು ನಾನು ಆ್ಯಕ್ಚುಲಿ ಗಣಪತಿ ಆದಮೇಲೆ ನಾನು ಶೇರ್ ಮಾಡ್ಕೊಂಡಿದ್ದೆ ನೋಡಿರಿ. ಸುಮಾರು ಒಂದು 15, 20 ದಿನ ಆದಮೇಲೆ ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದ್ರೊಳಗೆ ಹಿಂದೆ ಯಾಕೆ ಅಷ್ಟೆಲ್ಲ ಗ್ಯಾಪ್ ತೊಗೊಂಡೆ ಅಂತಂದೇಳಿ, ಮತ್ತು ಈ 1.5 ತಿಂಗಳ ಯಾಕೆ ಗ್ಯಾಪ್ ತೊಗೊಂಡೆ ಮತ್ತು ಏನೆಲ್ಲ ನಡೀತು ಅನ್ನೋದನ್ನು ಸ್ವಲ್ಪ ಎಲ್ಲ ವಿಷಯನೂ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಮತ್ತು ನನ್ನ ನಾರ್ಮಲ್ ವ್ಲಾಗ್ಸ್ ಎಲ್ಲ ಮತ್ತು ಹಾಕಿದ್ರಾತು ಅಂಥೇಳಿ ಸ್ವಲ್ಪ ಸುಧಾರಿಸ್ಕೊಂಡು, ಸ್ವಲ್ಪ ಮೈಂಡ್ ಏನು ಫ್ರೆಶ್ ಮಾಡಿಕೊಂಡೆ ನಾನು ಈ vlog ಎಲ್ಲ ಈ ವಿಡಿಯೋ ಶೂಟ್ ಮಾಡಕತ್ತೀನಿ. ಖರೆ ಹೇಳ್ಬೇಕಂದ್ರೆ ಆಗುವಲ್ರಿ ನಂಗೆ ಮಾತಾಡೋಕ್ಕೂ. ಸೊ ಖರೆ ಹೇಳ್ಬೇಕಂದ್ರೆ ಸ್ವಲ್ಪ ಮಾತಾಡೋದು ಮತ್ತು ವಿಡಿಯೋ ಶೂಟ್ ಮಾಡೋದು ಆಗೈತೆ ನೋಡಿರಿ. ಈ ರೀತಿ ನಾನು ವಿಡಿಯೋ ಶೂಟ್, ಹಾಂ, ಯಾವುದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದಿಲ್ಲ ಮತ್ತು ಶೂಟು ಮಾಡ್ಕೊಂಡಿದ್ದಿಲ್ಲ. ಖರೆ ಹೇಳ್ಬೇಕಂದ್ರೆ ಕಣ್ಣೀರಂತ ನನ್ನ ಯಾವುದು ವ್ಲಾಗ್ನಾಗ ನೀವು ನೋಡೇ ಇಲ್ಲ. ಯಾವಾಗಲೂ ಖುಷಿ ಖುಷಿಯಾಗಿ ನಗೋದು ಸಿದ್ದುನ ಜೊತೆಗೆ ಮತ್ತು ನನ್ನ ಫ್ರೆಂಡ್ಸ್ ಜೊತೆಗೆ ಅವು ಇವು. ಸೊ ಈ ರೀತಿ ಶೇರ್ ಮಾಡ್ಕೋಬೇಕಂದ್ರೆ ಕಷ್ಟನೂ ಆಗ್ತೈತಿ. ಆದ್ರೆ ಒಂದು ಯೂಟ್ಯೂಬ್ನಾಗ ಅದೀವಿ ಅಂದಮೇಲೆ ಸುಮಾರು 3 ವರ್ಷದಿಂದ ಅದೀನಲ್ರಿ. ಸೊ ಹೀಗಾಗಿ ಸುಮಾರು ನನ್ನ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು ಇದ್ದೇ ಇರ್ತಾರಲ್ಲ, ಅವ್ರಿಗೊಂದು ಸಣ್ಣದೊಂದು ಅಪ್ಡೇಟ್ ಕೊಟ್ಬಿಟ್ಟು ನನ್ನ ಡೈಲಿ ವ್ಲಾಗ್ಸ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ. ಖರೆ ಹೇಳ್ಬೇಕಂದ್ರೆ ಇನ್ನೂ ಯಾವುದು vlog ಶುರು ಮಾಡಿಲ್ಲ ನಾನು ಇವತ್ತಾಗಲಿ. ಇದು ಆಗಲೇ ನವಂಬರ್ ನೋಡ್ರಿ, ಇದು ನವಂಬರ್. ಇದು ಈ ವಿಡಿಯೋ ಇವತ್ತನ ಹಾಕಬೇಕು ಅಂತ ಅಂದ್ಕೊಂಡ್ಬಿಟ್ಟಿನಿ. ಇವತ್ತು ತಾರೀಕು ಆ್ಯಕ್ಚುಲಿ 17 ಏನೋ ಕಾಣಿಸುತ್ತೆ, 17 ಇವತ್ತು. ಹಾಂ, ಇವತ್ತು 17ನೇ ತಾರೀಕು, ಇವತ್ತು ಶೂಟ್ ಮಾಡಕತ್ತೀನಿ ಇದನ್ನ. ಇಲ್ಲಿ ತನಕ ಯಾವುದೂ ವಿಡಿಯೋ ಶೂಟು ಮಾಡಿಲ್ಲ. ಇನ್ನು ಹೊಸ ವಿಡಿಯೋಸ್ ಏನಾದರೂ ರೆಸಿಪಿ ಶೂಟ್ ಮಾಡಿ ಇಟ್ಕೊಂಡಿನಿ ಸಣ್ಣ ಸಣ್ಣವ. ಸೊ ಅವನ್ನೇನಾದರೂ ಶೇರ್ ಮಾಡ್ಕೊತೀನಿ. ಸೊ ಅಲ್ಲಿ ತನಕನೂ, ಇನ್ನೂ ತನಕನೂ ಯಾವುದೂ ವಿಡಿಯೋನೂ ಶೂಟ್ ಮಾಡ್ಕೊಂಡಿಲ್ಲ. ಇನ್ಮೇಲೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಎರಡು ಮೂರು ಅಂತ ಹಿಂಗೆ ಹಾಕ್ಕೊತ ಹೋದ್ರಾತು ಅಂತ ಅಂದ್ಕೊಂಡು ಸಣ್ಣದೊಂದು ಅಪ್ಡೇಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಬಿಟ್ಟು ಮತ್ತು ನಾನು ಡೈಲಿ ವಿಡಿಯೋಸನ್ನು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಹಾಂ, ಸ್ವಲ್ಪ ಇವಾಗ ಒಂದು ಸ್ವಲ್ಪ ಸುಧಾರಿಸ್ಕೊಳಕತ್ತೀವಿ ಅಂತಲ್ರಿ, ಆ ರೀತಿ ಆಗೈತೆ ನೋಡಿರಿ ಲೈಫ್, ಜೀವನ ನಮ್ಮದು.
ಸೊ 1.5 ತಿಂಗಳದಾಗ ನಮ್ಮ ಮನೆಯೊಳಗೆ ಇಬ್ಬರನ್ನ ಕಳ್ಕೊಂಡು ದುಃಖ ಅಂತೂ ಸಣ್ಣದಲ್ರಿ. ಅಷ್ಟೊಂದು ದುಃಖ ನಾವು ಅನುಭವಿಸಿದ್ವಿ, ಅಷ್ಟೊಂದು ಕೆಟ್ಟ ದಿನಗಳನ್ನು ನಾವು ಕಂಡ್ವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತವ್ರ ಮನೆ ಕಡೆಗೆ. ಸೊ ನಾನಂತೂ ಸುಮಾರು ಹೋಗೋದು ಬರೋದು ಹೋಗೋದು ಬರೋದು ಇದೇ ಆಗಿಬಿಟ್ಟಿತ್ತು. ಆಮೇಲೆ ಈಗ ನಮ್ಮ ತಾಯಿಗೂ ಸ್ವಲ್ಪ ವಯಸ್ಸಾಗೈತಲ್ರಿ. ಸೊ ಹೀಗಾಗಿ ಅವ್ರ ಕಡೆಗೆ ಒಂದು ಸ್ವಲ್ಪ ನೆನಪಾತು ಅಂದ್ರೆ ಮತ್ತು ಅದು ಒಂದು ಯಾವುದಕ್ಕೂ ಮನ್ಸು ಬರ್ತಿದ್ದಿಲ್ಲ ಆ್ಯಕ್ಚುಲಿ ನಾನು ಖರೆ ಹೇಳ್ಬೇಕಂದ್ರೆ. ಸೊ ನಮ್ಮ ತಂಗಿ ಯಜಮಾನ್ರು ತೀರ್ಕೊಂಡ್ಮೇಲೆ ಒಂದು ಸ್ವಲ್ಪ ನಾನು ಮತ್ತೊಂದೆರಡು ಶೂಟ್ ಮಾಡಿ ಇಟ್ಕೊಂಡಿದ್ದು ವಿಡಿಯೋ ಹಾಕಿದೆ. ಸೊ ಅದನ್ನೇ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ನಾರ್ಮಲ್ ರೂಟೀನಿಗೆ ಬರಾಕತ್ತಿದ್ದೆ. ಮತ್ತು ಇವರಿಗೆ ಒಂದು ಸ್ವಲ್ಪ ಇದು ಆಗಿ ಆಪ್ರೇಷನ್ ಆಗಿ ಸಕ್ಸಸ್ ಆಗಲಿಲ್ಲ ಆ್ಯಕ್ಚುಲಿ. ಅದು ಫಸ್ಟ್ ಒಂದು ಸತಿ ಆಪ್ರೇಷನ್ ಆಗಿತ್ತು, ಅದು ಆದಮೇಲೆ ಮತ್ತೊಂದು ಆಪ್ರೇಷನ್ ಆಗಿತ್ತು. ಸೊ ಹೀಗಾಗಿ ಒಂದು ಸ್ವಲ್ಪ ಆರಾಮ ಅನಿಸಿದ್ರು. ಆಮೇಲೆ ನ್ಯೂಮೋನಿಯಾ ಅಟ್ಯಾಕ್ ಆಗಿ ಅವರು ಅವು ಖರೆ ಹೇಳ್ಬೇಕಂದ್ರೆ ಈ ರೀತಿ ಆಗ್ತತಿ ಅಂತ ಅಂದ್ಕೊಂಡಿದ್ದಿಲ್ಲ ನಾವು. ಆ್ಯಕ್ಚುಲಿ ಆ ದೇವ್ರಿಗೇನೋ ಮನಸ್ಸು ಬರಲಿಲ್ಲೋ ಏನೋ ಗೊತ್ತಿಲ್ಲ, ಏನಾಯಿತು ಲೈಫ್ನಾಗ ಅನ್ನೋದು ಗೊತ್ತಾಗಲಿಲ್ಲ ನೋಡ್ರಿ. ಅದು ಆ ರೀತಿ ಅವ್ರಿಗೆ ಒಮ್ಮಕ್ಲೆ ನ್ಯೂಮೋನಿಯಾ ಅಟ್ಯಾಕ್ ಆಗಿ ಇದ್ದಕ್ಕಿದ್ದಂಗೆ ನಂಗೆ ಸುದ್ದಿ ಬಂದಮೇಲೆ ಮತ್ತು ನಾನು ಊರಿಗೆ ಹೋಗಿ ಸುಮಾರು ಒಂದು 15-20 ದಿನ ಊರೊಳಗನ ಇದ್ದೆ ನಾನು ಅಣ್ಣನ ಜೊತೆಗೆ ಮತ್ತು ನಮ್ಮ ತಾಯಿ ಜೊತೆಗೆ. ಸೊ ಹೀಗಾಗಿ ಮತ್ತೆ ಬಂದಮೇಲೆ ಲೈಫ್ನಾಗ ಒಂದು ಸ್ವಲ್ಪ ಚೇಂಜಸ್ ಅನ್ನೋ ಇದ್ದೇ ಇರ್ತಾವಲ್ಲ ರೀ. ಸೊ ಅದೆಲ್ಲ ಆದಮೇಲೆ ಇವಾಗ ಒಂದು ಸ್ವಲ್ಪ ಸೆಟ್ಟಾಗಿ ಮತ್ತು ಒಂದು ಸ್ವಲ್ಪ ರೂಟೀನಿಗೆ ಬಂದಮೇಲೆ ನಾನು ಈ ವಿಷಯ ಫಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡಿಕೊಂಡು ಇನ್ನು vlog ಶುರು ಮಾಡಬೇಕು ಅಂತ ಅಂದ್ಕೊಂಡೀನಿ. ಖರೆ ಹೇಳ್ಬೇಕಂದ್ರೆ ಈ ವಿಷಯ ನಿಮ್ಮ ಜೊತೆಗೆ ಹೆಂಗೆ ಶೇರ್ ಮಾಡ್ಬೇಕು ಅನ್ನೋದು ಶೇರ್ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದಿಲ್ಲ ನೋಡ್ರಿ. ಸುಮಾರು ಈಗ ನಾನು ಒಂದು 2-3 ಸತಿ ಕಟ್ ಮಾಡೋದಾಯ್ತು. ಸುಮಾರು ಫಸ್ಟ್ ಸ್ಟಾರ್ಟಿಂಗ್ ಅಂತೂ ಒಂದು ಒಂದು ಎಷ್ಟು ಒಂದು 15-20 ಸತಿನ ನಾನು ಮೊಬೈಲ್ ಇದು ಏನದು ಶೂಟ್ ಮಾಡ್ಕೊಳ್ಳೋದು, ಸೆಂಟೆನ್ಸ್ ಹೇಳೋದು, ಕಟ್ ಮಾಡೋದು, ಸೆಂಟೆನ್ಸ್ ಹೇಳೋದು, ಕಟ್ ಮಾಡೋದು, ಈ ರೀತಿ ಆಗೈತೆ. ಆ್ಯಕ್ಚುಲಿ ನನ್ನ ಡೈಲಿ vlogs ನೋಡಿದ್ರೆ ನೀವು ಗೊತ್ತಾಕತಿ. ಒಂದು ಸತಿ ನಾನು vlog ಶುರು ಮಾಡಿದೆ ಅಂದರೆ ಎಂಡ್ ಮಾಡೋ ಮಟ್ಟ ನಾನು ಪಟ ಪಟ ಅಂತ ಮಾತಾಡಿನೇ ಗೊತ್ತಾಗೈತೆ ನನಗೆ. ಗೊತ್ತು, ನೀವು ನನ್ನ ವ್ಲಾಗ ನೋಡಿರ್ಬೇಕು. ಕೆಲವೊಬ್ಬರು ನನ್ನ ಕಮೆಂಟ್ನೂ ಹಾಕ್ತೀರಿ, ಎಷ್ಟು ಸ್ಪೀಡ್ ಮಾತಾಡ್ತೀರಿ ಅಕ್ಕ ನೀವು ಅಂತಂದು ಹೇಳಿ. ಸೊ 10-15 ನಿಮಿಷದ ನನ್ನ vlog ಹಾಕ್ಕೊಂಡ್ರು ಭಾಳ ಸ್ಪೀಡಾಗೇ ಮಾತಾಡ್ತಿದ್ದೆ. ಬಟ್ ಸೊ ಈ ವಿಷಯನ ನಾನು ಈ vlog ವಿಡಿಯೋ ಶುರು ಮಾಡಿದ್ಮೇಲೆ ಮಾತಾಡಕತ್ತೀನಿ. ಬಟ್ ನಿಮ್ಮ ಜೊತೆ ಹೆಂಗೆ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಶೇರ್ ಮಾಡ್ಕೋಬೇಕು ಅನ್ನೋದು ಒಂಥರ ಇದು ಆಗ್ತೈತಲ್ಲ ಕ್ಯಾಮ್ರಾ ಮುಂದೆ. ಅದು ನನಗೆ ದಿನ ಅನ್ಕೋತಿದ್ದೆ, ಇವತ್ತು ವಿಡಿಯೋ ಮಾಡಿ ಶೇರ್ ಮಾಡ್ಕೋಬೇಕು ದಿನ ಹಿಂಗೆ ಅನ್ಕೋತಿದ್ದೆ. ಮತ್ತು ಬೇಡ ಬಿಡು, ನಾಳೆ ನೋಡಿದ್ರಾತು, ನಾಳೆ ನೋಡಿದ್ರಾತು, ಬರೀ ಹಿಂಗೆ ಒಂದು 5-6 ದಿನ ಆಗೈತಿ ಈಗ ಆ್ಯಕ್ಚುಲಿ ನಾನು ಈ ವಿಡಿಯೋ ಶೂಟ್ ಮಾಡಿ ಹಾಕಬೇಕು ಅಂತ ಟೈಮ್ ತೊಗೊಂಡು ಟೈಮ್ ಟೈಮ್ ತೊಗೊಂಡು ಬಟ್ ಆಗ್ತಿದ್ದಿಲ್ಲ ನೋಡಿರಿ. ಸೊ ಇವತ್ತು ಧೈರ್ಯ ಮಾಡಿ ಆ್ಯಕ್ಚುಲಿ ಸ್ಟಾರ್ಟಿಂಗ್ನಾಗ ಒಂದೊಂದು ಸತಿ ಕಣ್ಣಾಗ ನೀರು ಬಂದು, ಸೊ ಹೆಂಗಪ್ಪ ಇದು ಶೇರ್ ಏನು ಅಂತಂದ್ರೆ ನಾವು ಈಗ ಲೈಫ್ನಾಗ ನಾವು ಮುಂದೆ ಹೋಗಾಕತ್ತೀವಿ ನಿಜ. ಆ ವಿಷಯಗಳನ್ನ ತೆಗೆದಾಗ ಅದೇನಾದರೂ ನೆನಪು ಬಂತಂದ್ರೆ ಮತ್ತೆ ನನಗೆ ಒಂದು ಸ್ವಲ್ಪ ನಾನು ಒಂದು 2-3 ತಾಸು ಮತ್ತು ನನ್ನ ಮೈಂಡೆಲ್ಲ ಇದೂ ಆಗಿಬಿಡ್ತೈತಿ. ಸೊ ಏನೂ ತೋಚಂಗಿಲ್ಲ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅವ್ರದ್ದು ನೆನಪಾಗಿಬಿಡ್ತೈತಿ. ಸೊ ಹಂಗದ ಮತ್ತೆ ವಿಡಿಯೋ ಮಾಡೋದ ಎಲ್ಲ ಆಗ್ಬಿಡ್ತಿತ್ತು. ಸೊ ಆ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಹೆಂಗಪ್ಪ ನಾನು ವಿಡಿಯೋ ಶುರು ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಕ್ವಶನ್ ಆಗಿತ್ತು ಖರೆ ಹೇಳ್ಬೇಕಂದ್ರೆ. ಆದರೂ ಇವತ್ತು ಧೈರ್ಯ ತೊಗೊಂಡು ನಾನು ವಿಡಿಯೋನ ಶೂಟ್ ಮಾಡೋಕತ್ತೀನಿ ನೋಡಿರಿ. ಸೊ ಇಷ್ಟೆಲ್ಲ ನಡೀತೈತೆ ಅವ್ರ ಮನೆ ಒಳಗೆ. ಇನ್ನು ಆ ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಸುಮಾರು ಒಂದು ನಾಲ್ಕೈದು ಸತ ಊರಿಗೆ ಹೋಗೋದಾತು. ಇನ್ನು ಮುಂದಿನ ವ್ಲಾಗ್ನಾಗ ಚಲೋ ಚಲೋ ರೆಸಿಪಿಗಳನ್ನ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಮತ್ತು ಹಿಂದೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅವನ್ನೆಲ್ಲ ವ್ಲಾಗ್ಸ್ ಅಂತೂ ನಾನು ಡಿಲೀಟ ಮಾಡಿಬಿಟ್ಟೆನಿ. ಯಾಕಂದ್ರೆ ಭಾಳಷ್ಟು ಗ್ಯಾಪ್ ಆಗಾಕತ್ತಿತ್ತು ಗಣಪತಿ ಹಬ್ಬದಾಗಿಂದು ಮತ್ತು ದಸರಾ ಟೈಮ್ನಾಗ. ನಾನು ಯಾವಾಗ ಇಲ್ಲಿದ್ನಲ್ಲ ಅವಾಗ ಒಂದಿಷ್ಟು vlog ಶೂಟ್ ಮಾಡ್ಕೊಂಡಿದ್ದೆ. ಯಾಕಂದರೆ ಅಡ್ಮಿಟ್ ಇದ್ದಾಗ ನಂಗೆ ಆರಾಮಾಗ್ತಾರೆ ಅನ್ನೋದು ಒಂದು ಪಾಸಿಟಿವ್ ಒಂದು ಇದು ಇರ್ತೈತಲ್ಲ ರೀ, ಥಿಂಕ್ ಮಾಡ್ತಿರ್ತೀವಲ್ಲ, ಇವತ್ತು ಸ್ವಲ್ಪ ಆರಾಮಾಗ್ಯಾರ, ನಾಳೆ ಸ್ವಲ್ಪ ಆರಾಮಾಗ್ಯಾರ, ಈ ರೀತಿ ಆರಾಮಾಗ್ಬೋದು ಅಂತ ನಾನು ಇವೆಲ್ಲ ವ್ಲಾಗ್ಸ್ ಎಲ್ಲ ಆಮೇಲೆ ಹಾಕಕ್ಕೆ ಬರ್ತೈತಿ ಅಂತ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಭಾಳಷ್ಟು ಗ್ಯಾಪ್ ಆತಲ್ಲ, ಹೀಗಾಗಿ ನಾನು ಎಲ್ಲ ಡಿಲೀಟ್ ಮಾಡಿಬಿಟ್ಟೀನಿ. ಇನ್ನೆಲ್ಲ ಹೊಸ ಹೊಸ vlog ಬರ್ತಾವೆ. ಇನ್ನು ನವಂಬರ್ 16ರ ಮೇಲೆ, ಸಾರಿ, 17ನೇ ತಾರೀಕಿನ ಮೇಲಿನ ವ್ಲಾಗ್ಸ್ ಎಲ್ಲ ಬರ್ತಾವೆ ನೋಡಿರಿ. ಸೊ ಹಾಕೋದು ಒಂದು ಸ್ವಲ್ಪ ಹಿಂದೆ ಮುಂದೆ ಆದರೂ ಆದಷ್ಟು ನಾನು ಇನ್ನು ಶೇರ್ ಮಾಡ್ಕೋಬೇಕಂತ ನಾನು ಅಂದ್ಕೊಂಡೀನಿ. ಮತ್ತು ನಾ ಲೈಫ್ ಒಳಗೆ ಮುಂದೆ ಹೋಗಬೇಕಲ್ರಿ. ಸೊ ಅದು ಆ ದಿನಗಳನ್ನು ಸ್ವಲ್ಪ ಮರೆತು, ಇನ್ನು ಆ ಥರ ದಿನಗಳು ಯಾವುದು ಲೈಫಲ್ಲಿ ಬರಬಾರ್ದಪ್ಪ ಅಂತ ಅಂದ್ಕೊಂಡು ಮುಂದೆ ಸಾಗಬೇಕು ಅಂತ ಅಂದ್ಕೊಂಡೀನಿ. ಸೊ ಅವಾಗವಾಗ ಫೋನ್ ಮಾಡ್ತಿರ್ತೀನಿ ಊರಿಗೂ. ಎಲ್ಲರೂ ಅದಾರ, ಸದ್ಯಕ್ಕಂತೂ ಎಲ್ಲರೂ ಆರಾಮದಾರ. ಮತ್ತು ಇನ್ನು ಧೀರಜ ಮತ್ತು ನಮ್ಮ ಮನೆಯವರು ಸಿದ್ದು ಎಲ್ಲರೂ ಆರಾಮದಾರ ನೋಡಿರಿ. ಸೊ ಇದನ್ನ ಇಷ್ಟು ಲೈಫ್ನೊಳಗೆ ನನ್ನ lifeupdate ಕೊಟ್ಟುಬಿಟ್ಟೆ ಒಂದು ಸಣ್ಣ vlog ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಇನ್ನು ಮುಂದಿನ ವ್ಲಾಗ್ಸನ್ನು ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಸೊ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೇನು ನೋಡಿರಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣಂತ ಹೊಸ ವ್ಲಾಗ್ನಾಗ ಮತ್ತು ಹೊಸ ವಿಷಯದೊಂದಿಗೆ, ಇಲ್ಲಾಂದ್ರೆ ಒಂದು ರೆಸಿಪಿ ಜೊತೆಗೆ ರೀ. ಬಾಯ್. ಆದಷ್ಟು ನನ್ನ ವಿಡಿಯೋಗಳನ್ನು ಪೂರ್ತಿ ನೋಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.